ನಮಸ್ಕಾರ. ಕಲ್ಲಪ್ಪಣ್ಣನ ಅಂಗಡಿ ಬಳಿ ಕುಂತಿದ್ದೆ. ಕಲ್ಲಪ್ಪಣ್ಣನ ಅಂಗಡಿ ಮುಂದೆ ಒಂದು ಗಿಡ ಆತ. ಗಿಡದೊಳಗೆ ಜೇನು ಗೂಡು ಕಟ್ಟಿತ್ತು. ಕಲ್ಲಪ್ಪಣ್ಣ ಆ ಜೇನುಗೂಡು ನೋಡಿದ್ದ, ನನಗೆ ಕರೆದು ತಮ್ಮ ಬಾರೋ ಇಲ್ಲಿ ಅಂತೇಳಿ ತೋರಿಸ್ದ. ಕಡಿತವನ್ನ ಭಯ ನಮಗೆ. ಕಲ್ಲಪ್ಪಣ್ಣ ಕಡೆಯಲ್ಲೋ, ಅವು ಹುಷಾರವು ಅಂತ ಕಲ್ಲಪ್ಪಣ್ಣ. ನೋಡಿ, ಯಾವುದೇ ಪ್ರಾಣಿ ಪಕ್ಷಿಗಳು ಜೀವಿಗಳು ಅವಕ್ಕೆ ತೊಂದರೆ ಮಾಡತನ ನಮಗೆ ಅವು ತೊಂದರೆ ಮಾಡಲ್ಲ. ಮನುಷ್ಯರು ನೋಡಿ ನಾವು ಇವಿ ತೊಂದರೆ ಮಾಡೋದೇ ನಮ್ಮ ಕೆಲಸ ಬೇರೆಯವ್ರಿಗೆ ಅನ್ನೋ ಮಾತು ಕಲ್ಲಪ್ಪಣ್ಣ. ಆಯ್ತು ನಡಪ್ಪ ಅಂತೇಳಿ ಕಲ್ಲಪ್ಪಣ್ಣ ಕೂಡ ಸ್ವಲ್ಪ ಅಂದ್ಕೊಂತ ಹೋಗಿ ಜೇನುಗೂಡನ್ನು ನೋಡಿದೆ. ಜೇನುಗೂಡು ಚೆಂದಾಗಿ ಕಟ್ಟಿತ್ತು. ಇದು ನೋಡಿದ ನಂತರ ನನಗೆ ನೆನಪು ಬಂತು, ಅಲ್ಲೇ ಒಂದಿಷ್ಟು ಕೊಳಚೆ ಇತ್ತು, ಚರಂಡಿ, ಅಲ್ಲೊಂದಿಷ್ಟು ಕೊಳಕಿತ್ತು, ಅಲ್ಲಿಷ್ಟು ನೊಣ ಮುಕ್ರಿದ್ವು. ಜೇನು ಹುಳ ಗಿಡದ ಮೇಲೆ ಜೇನು ಕಟ್ಟ್ಯಾವ. ಜೇನು ನೊಣನೂ ಅಂತೀವಿ ಅದಕ್ಕೆ, ಜೇನು ಹುಳನೂ ಅಂತೀವಿ, ಜೇನು ನೊಣನೂ ಅಂತೀವಿ. ಬರೇ ನೊಣಗಳದಾವಲ್ಲ ಇವು ಆ ಕೊಳಕಿನ ಮುತ್ಕೊಂಡು ಕುಂತಾವು. ಅದು ನೋಡಿದ ತಕ್ಷಣ ನನ್ನ ಮನಸ್ಸಿನಲ್ಲಿ ಬಂದಂಥ ವಿಚಾರ ಏನು ಅಂದ್ರೆ, ನಮ್ಮ ಮನಸ್ಸು ಹಾಗೆ ಅದಲ್ಲಪ್ಪ. ಯಾವ ಒಳ್ಳೆ ವಸ್ತುಗಳದಾವ ಆ ಕಡೆ ನಮ್ಮ ಮನಸ್ಸು ಹೋಗಲ್ಲ, ಯಾವ ಕೆಟ್ಟ ವಿಚಾರ ಅದಾವ ಆ ಕಡೆ ನಮ್ಮ ಮನಸ್ಸು ಜಲ್ದಿ ಹೋಗ್ತದೆ. ಅಂದ್ರೆ ನಮ್ಮ ಮನಸ್ಸಲ್ಲಿ ಜೇನು ನೊಣನೋ ಅಥವಾ ಬರೇ ನೊಣನೋ? ನನಗನ್ನಿಸ್ತು ನಮ್ಮ ಮನಸ್ಸು ಮಾತ್ರ ಪಕ್ಕಾ ನೊಣ. ಇದು ಎಲ್ಲಿ ಕೊಳಕದ ಅಲ್ಲೇ ಹೋಗಕ್ಕೆ ನೋಡ್ತದೆ, ಎಲ್ಲಿ ಹೊಲ್ಸದ ಅಲ್ಲೇ ಹೋಗೋಕೆ ನೋಡ್ತದೆ. ಯಾರ ಮನಸ್ಸು ಪ್ರಬುದ್ಧವಾಗಿದೆಯೋ, ಯಾರ ಮನಸ್ಸು ಪಕ್ವತೆಯನ್ನು ಪಡೆದುಕೊಂಡಿದೆ, ಯಾರಲ್ಲಿ ಅರಿವು ಅಂತರ್ಗತವಾಗಿದೆಯೋ ಅವರಲ್ಲಿ ಅಂಥವರ ಮನಸ್ಸು ಜೇನುನೊಣದಂತೆ ಕೇವಲ ಮಕರಂದ ಹುಡ್ಕೊಂಡೇ ಹೋಗ್ತದೆ. ಜೇನುನೊಣ ನೋಡ್ರಿ, ಅದು ಹೋದ್ರೆ ಮಕರಂದ ಅಷ್ಟೇ ಹುಡ್ಕೊಂಡೇ ಹೋಗ್ತದೆ ಹೊರತು ಹೊಲಸಿನ ಕಡೆಗೆ ಹೋಗಕ್ಕೆ ಸಾಧ್ಯನೇ ಇಲ್ಲ. ನೊಣ ನೋಡ್ರಿ, ಆ ಮಕರಂದ ಹೂವಿನ ತೋಟದಾಗಿದ್ರು ಅದು ಕೊಳತಿದ್ದು ಒಂದು ವಸ್ತುವಿನ ಕಡೆಗೇ ಅದು ಹೋಗೋದು, ಯಾಕಂದ್ರೆ ಅದ್ರ ಸ್ವಭಾವ ಹಂಗೆ. ಹಂಗೆ ಇಲ್ಲಿ ನಮ್ಮ ಆಸಕ್ತಿಗೆ ತಕ್ಕಂತೆ ಹವ್ಯಾಸಗಳಿರ್ತವೆ. ನೊಣದ ಆಸಕ್ತಿ ಕೊಳಕು ನ ಆಸ್ವಾದಿಸುವುದು, ಜೇನುನೊಣದ ಆಸಕ್ತಿ ಮಕರಂದವನ್ನು ಹೀರುವುದು. ಅದು ಅದರ ಹವ್ಯಾಸ, ಇದು ಇದ್ರ ಹವ್ಯಾಸ. ಅದು ಅದಕ್ಕೆ ಬೆನ್ನತ್ತಿ ಹೊಂಟದ, ಇದು ಇದಕ್ಕೆ ಬೆನ್ನತ್ತಿ ಹೊಂಟದ. ಆದರೆ ಪ್ರತಿಫಲ ಮುಖ್ಯವಾಗ್ತದೆ. ಜೇನುನೊಣಕ್ಕೆ ಅದರ ಹವ್ಯಾಸ ಪ್ರತಿಫಲವಾಗಿ ಜೇನು ಸಿಗ್ತದೆ, ನೊಣಕ್ಕೆ ಕೊಳಕು ಸಿಗ್ತದೆ ಅಷ್ಟೇ. ಅದು ಬಿಟ್ಟರೆ ಮತ್ತೇನಿಲ್ಲ. ನಾವು ಕೂಡ ನಮ್ಮ ನಿಮ್ಮ ಜೀವನದಲ್ಲಿ ಜೇನುನೊಣ ಆಗಬೇಕು. ನಮ್ಮ ಆಸಕ್ತಿ ಹವ್ಯಾಸಗಳನ್ನು ಸ್ವಲ್ಪ ಒಳ್ಳೆಯದ್ರ ಕಡೆಗೆ ಬಳಸ್ಕೋಬೇಕು. ಬಳಸ್ಕೊಂಡೇವು ಅಂದ್ರೆ ನಮ್ಮ ಹವ್ಯಾಸಗಳು ಚೇಂಜ್ ಆಗ್ತವೆ. ಈ ಹವ್ಯಾಸಗಳು ಆಸಕ್ತಿಗಳು ಬದಲಾವಣೆ ಆದವು ಅಂದ್ರೆ ನಾವು ಸ್ವಲ್ಪ ಜೇನುನೊಣ ಆಗೇ ಬಿಡ್ತೀವಿ. ಜೇನುನೊಣ ಆದವು ಅಂದ್ರೆ ನಾವು ಜೇನುನೊಣ ಆದೆವು ಅಂತಂದ್ರೆ ನಮ್ಮಲ್ಲಿ ಕೂಡ ಒಂದಿಷ್ಟು ಜೇನಿನ ಸಂಗ್ರಹ ಆಗ್ತದೆ. ಇಲ್ಲ ನಾವು ಈಗ ನೊಣ ಆಗೇ ಇರ್ತೀವಿ ಅಂದ್ರೆ ನಾವು ಕಸನೇ ತುಂಬ್ಕೊಂಡಿರ್ತೀವಿ. ಕಸ ತುಂಬ್ಕೊಂಡ್ರೆ ಇನ್ನೂ ಚಲೋ, ಹೊಲಸು ತುಂಬ್ಕೊಂಡಿರ್ತೀವಿ. ಮನಸ್ಸಿನಾಗೂ ಅದೇ ವಿಚಾರ, ಮಾತಿನಾಗೂ ಅದೇ ವಿಚಾರ. ಅದಕ್ಕೆ ನಾವು ಜೇನು ನೊಣ ಆಗಬೇಕು, ಬರೇ ನೊಣ ಆಗಬಾರ್ದು. ಸ್ವಲ್ಪ ಒಳ್ಳೆಯದ್ರ ಕಡೆಗೆ ಮನಸ್ಸನ್ನು ಕೊಡಬೇಕು, ನಾವು ಮನಸ್ಸನ್ನು ಆ ಕಡೆಗೆ ಹರಿಸ್ಬೇಕು. ಅಂದಾಗ ಮಾತ್ರ ನಮ್ಮಲ್ಲಿ ಮಕರಂದ ಸಂಗ್ರಹವಾಗಿ ನಮ್ಮಲ್ಲಿ ಕೂಡ ಜೇನು ಸಂಗ್ರಹ ಆಗ್ತದೆ. ಜೇನು ಸಂಗ್ರಹ ಆಗ್ತಂದ್ರೆ ನಾವು ನಾಲ್ಕು ಜನಕ್ಕೆ ಆ ಮಧುವನ್ನು ಹಂಚಬಹುದು. ನಮ್ಮಲ್ಲೇ ಒಂದು ಮಧುವನ ಆಗ್ತದೆ, ಜೇನಿನ ಕಾಡು ನಮ್ಮಲ್ಲೇ ಆಗ್ತದೆ. ಅದು ಮಧುವನ ಆಯಿತು ಅಂದ್ರೆ ಎಲ್ಲರೂ ನಮ್ಮ ಕಡೆಗೆ ಆಕರ್ಷಿತರಾಗಿ ಬರ್ತಾರೆ. ಯಾಕಂದರೆ ನಮ್ಮಲ್ಲಿ ಒಳ್ಳೆತನ ತುಂಬಿಕೊಂಡಿರ್ತದೆ. ಅದಕ್ಕೆ ನಾವು ನೊಣ ಆಗಬಾರ್ದು, ಏನಾಗಬೇಕು? ಜೇನು ನೊಣ ಆಗಬೇಕು. ಧನ್ಯವಾದಗಳು.